Darshan ಹಾಗೆ ನಿರ್ಮಾಪಕ ಉಮಾಪತಿ ಗೌಡ ಅವರ ನಡುವೆ ಮತ್ತೊಮ್ಮೆ ಇದೀಗ ವಾಕ್ಸಮರ ಶುರುವಾಗಿದೆ. ಇದು ಕಾಟೇರ ಸಿನಿಮಾದ ಟೈಟಲ್ ವಿಚಾರವಾಗಿ ಶುರುವಾಗಿರುವಂತಹ ಡಿಶುಮ್ ಡಿಶುಮ್ ಅಂತ ಕಾಣ್ತಾ ಇದೆ. ಇಬ್ಬರ ನಡುವೆ ಈಗೇನ್ ಸಮಸ್ಯೆ ಆಗಿದೆ ಅಂತ ಅಂದ್ರೆ ಈ ಹಿಂದೆ TV9 ಜೊತೆಗೂ ಕೂಡ ಮಾತನಾಡುವಂತ ಸಂದರ್ಭದಲ್ಲಿ ಉಮಾಪತಿ ಗೌಡ ಅವರು ಕಾಟೇರ ಸಿನಿಮಾದ ಟೈಟಲ್ ಅನ್ನ ರಿಜಿಸ್ಟ್ರೇಷನ್ ಮಾಡಿಸಿದ್ದೆ ನಾನು ಅಂತ ಹೇಳಿದ್ದರು. ಇದಕ್ಕೆ ಇವತ್ತು ಕೆರಳಿ ಕೆಂಡವಾದಂತಹ ದರ್ಶನ್ ಕೆಲ ಪದಗಳನ್ನ ಬಳಸಿದ್ದಾರೆ. ಅಯ್ಯೋ ತಗಡೆ, ನಿನಗೆ ರಾಬರ್ಟ್ ಕತೆ ಕೊಟ್ಟಿದ್ದು ನಾನು, ಯಾಕೆ ನಮ್ಮ ಹತ್ರ ಪದೇ ಪದೇ ಬಂದ್ಕೊಂಡು ಈ ರೀತಿಯಾಗಿ ಗುಮ್ಮಿಸ್ಕೊಳ್ತೀಯಾ, ರಾಬರ್ಟ್ ಟೈಟಲ್ ಕೂಡ ನಂದೇ, ಕತೆನೂ ನನ್ನದೇ ಅಂತ ಕೌಂಟರ್ ಮೇಲೆ ಕೌಂಟರ್ ಕೊಟ್ಟಿದ್ದಾರೆ.
ಇರಲಿ ಸರ್, ಇವಾಗ ಅದೊಂಥರ ಮುಗ್ದೋದ ಅಧ್ಯಾಯ. ಕಾಟೇರ ಟೈಟ್ಲು ರಿಜಿಸ್ಟರ್ ಮಾಡಿಸ್ತೋನು ಅವಾಗ ನಾನೇ, ಯಾಕಂದ್ರೆ ದರ್ಶನ್ ಸರ್ಗೆ ಈ ಟೈಟ್ಲು ಇಷ್ಟ ಅಂತ ಹೇಳಿದರು. ಸೊ ಹಂಗಾಗಿ ನಾನು ಆವಾಗಲೇ ರಿಜಿಸ್ಟರ್ ಮಾಡಿಸಿಟ್ಟೆ. ಅದಾದಮೇಲೆ ಕತೆ ಅಂತ ಬಂದಾಗ ನಾವು ಕೂತ್ಕೊಂಡು ಕತೆ ಎಲ್ಲರೂ ಸೇರಿ ಒಟ್ಟಿಗೆ ಮಾಡಿದ್ವಿ ಅದನ್ನು. ಬಟ್ ಕಾರಣಾಂತರಗಳಿಂದ ಆಗಲಿಲ್ಲ, ತೊಂದರೆ ಇಲ್ಲ. ಇವಾಗ ಸಿನಿಮಾ ಚೆನ್ನಾಗಾಗಿದೆ, ನನಗೆ ಭಾಳ ಖುಷಿ ಇದೆ. ಅದು ಬರೀ ದರ್ಶನ್ ಸರ್ ಗೆಲುವು, ರಾಕ್ಲೈನ್ ಸರ್ ಗೆಲುವು, ತರುಣ್ ಅವ್ರ ಗೆಲುವು ಮಾತ್ರ ಅಲ್ಲ, ಅದು ನಮ್ಮ ಗೆಲುವು ಕೂಡ. ಯಾಕಂದರೆ ಇಂಡಸ್ಟ್ರಿಗೆ ಒಂದು ಶಕ್ತಿ ತುಂಬಿಕೊಡ್ತದೆ. ಇವಾಗ ಒಂಥರ ಸಪ್ಲಿಮೆಂಟ್ ಅಂತಾರಲ್ಲ, ಸಪ್ಲಿಮೆಂಟ್ ಎನರ್ಜಿ ಬಂದಂಗೆ ಆಯ್ತು ಇಂಡಸ್ಟ್ರಿಗೆ. ಇವಾಗ ಕಾಟೇರ ಚಿತ್ರದಿಂದ ಸಾಕಷ್ಟು ಥಿಯೇಟ್ರ್ಗಳು ರಿಓಪನ್ ಆಯಿತು. ಒಂದಷ್ಟು ಜನ ಥಿಯೇಟ್ರ್ಗಳವ್ರು ಖುಷಿ ಪಡ್ತಾರೆ, ಸರ್ ಜನ ನಾವು ಹೌಸ್ಫುಲ್ ಬೋರ್ಡ್ ನೋಡಿ ಸುಮಾರು ತಿಂಗಳಿಗೂ ವರ್ಷನೇ ಕಳೆದಿತ್ತು, ಬಟ್ ಇವಾಗ ಹೌಸ್ಫುಲ್ ಬೋರ್ಡ್ ನೋಡೋಕ್ಕೆ ಖುಷಿ ಆಗ್ತದೆ ಅಂತ. ಸಾಕು ಸರ್, ನಾನು ಹೇಳೋದಿಷ್ಟೇ, ಒಳ್ಳೇದು ನಮ್ಮಿಂದನೇ ಆಗಬೇಕು ಅನ್ನೋದಿಲ್ಲ. ಯಾರ ಹಣೆ ಬರದಲ್ಲಿ ಏನು ಬರ್ದಿರ್ತದೋ ಅದೇ ಆಗೋದು. ಯಾರಿಂದನೂ ಒಳ್ಳೇದಾಯ್ತಲ್ಲ, ನನಗೆ ಅಷ್ಟೇ ಸಾಕು. ಇರಲಿ ಸರ್, ಇವಾಗ ಅದೊಂಥರ ಮುಗ್ದೋದ ಅಧ್ಯಾಯ. ಅದೊಂಥರ ಮುಗ್ದೋದ ಅಧ್ಯಾಯ. ಕಾಟೇರ ಟೈಟ್ಲು ರಿಜಿಸ್ಟರ್ ಮಾಡಿಸ್ತೋನು ಅವಾಗ ನಾನೇ, ಯಾಕಂದ್ರೆ ದರ್ಶನ್ ಸರ್ಗೆ ಈ ಟೈಟ್ಲು ಇಷ್ಟ ಅಂತ ಹೇಳಿದರು. ಸೊ ಹಂಗಾಗಿ ನಾನು ಆವಾಗಲೇ ರಿಜಿಸ್ಟರ್ ಮಾಡಿಸಿಟ್ಟೆ. ಅದಾದಮೇಲೆ ಕತೆ ಅಂತ ಬಂದಾಗ ನಾವು ಕೂತ್ಕೊಂಡು ಕತೆ ಎಲ್ಲರೂ ಸೇರಿ ಒಟ್ಟಿಗೆ ಮಾಡಿದ್ವಿ ಅದನ್ನು. ಬಟ್ ಕಾರಣಾಂತರಗಳಿಂದ ಆಗಲಿಲ್ಲ, ತೊಂದರೆ ಇಲ್ಲ. ಇವಾಗ ಸಿನಿಮಾ ಚೆನ್ನಾಗಾಗಿದೆ, ನನಗೆ ಭಾಳ ಖುಷಿ ಇದೆ. ಅದು ಬರೀ ದರ್ಶನ್ ಸರ್ ಗೆಲುವು, ರಾಕ್ಲೈನ್ ಸರ್ ಗೆಲುವು, ತರುಣ್ ಅವ್ರ ಗೆಲುವು ಮಾತ್ರ ಅಲ್ಲ, ಅದು ನಮ್ಮ ಗೆಲುವು ಕೂಡ. ಯಾಕಂದರೆ ಇಂಡಸ್ಟ್ರಿಗೆ ಒಂದು ಶಕ್ತಿ ತುಂಬಿಕೊಡ್ತದೆ. ಇವಾಗ ಒಂಥರ ಸಪ್ಲಿಮೆಂಟ್ ಅಂತಾರಲ್ಲ, ಸಪ್ಲಿಮೆಂಟ್ ಎನರ್ಜಿ ಬಂದಂಗೆ ಆಯ್ತು ಇಂಡಸ್ಟ್ರಿಗೆ. ಇವಾಗ ಕಾಟೇರ ಚಿತ್ರದಿಂದ ಸಾಕಷ್ಟು ಥಿಯೇಟ್ರ್ಗಳು ರಿಓಪನ್ ಆಯಿತು. ಒಂದಷ್ಟು ಜನ ಥಿಯೇಟ್ರ್ಗಳವ್ರು ಖುಷಿ ಪಡ್ತಾರೆ, ಸರ್ ಜನ ನಾವು ಹೌಸ್ಫುಲ್ ಬೋರ್ಡ್ ನೋಡಿ ಸುಮಾರು ತಿಂಗಳಿಗೂ ವರ್ಷನೇ ಕಳೆದಿತ್ತು, ಬಟ್ ಇವಾಗ ಹೌಸ್ಫುಲ್ ಬೋರ್ಡ್ ನೋಡೋಕ್ಕೆ ಖುಷಿ ಆಗ್ತದೆ ಅಂತ. ಸಾಕು ಸರ್, ನಾನು ಹೇಳೋದಿಷ್ಟೇ, ಒಳ್ಳೇದು ನಮ್ಮಿಂದನೇ ಆಗಬೇಕು ಅನ್ನೋದಿಲ್ಲ. ಯಾರ ಹಣೆ ಬರದಲ್ಲಿ ಏನು ಬರ್ದಿರ್ತದೋ ಅದೇ ಆಗೋದು. ಯಾರಿಂದನೂ ಒಳ್ಳೇದಾಯ್ತಲ್ಲ, ನನಗೆ ಅಷ್ಟೇ ಸಾಕು.
ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆಗೆ ಸಿಗಾಕೊಂಡು ಬಾಯಿಂದ ಹೇಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ? ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದ್ ಯಾಕಪ್ಪ ಬಿಟ್ಟೆ ನೀನು?
ನೀನ್ ಮಾಡಿಸ್ತಾ ತಾನೆ, ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು? ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ. ಟೈಟಲ್ ನಾನು ಕೊಟ್ಟೆ, ಟೈಟಲ್ ಇಟ್ಟಿದ್ದೆ ನಾನು. ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ? ಗುಮ್ಮಿಸ್ಕೋಬೇಡ, ಎಲ್ಲೋ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು. ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆಗೆ ಸಿಗಾಕೊಂಡು ಬಾಯಿಂದ ಏಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ? ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದ್ ಯಾಕಪ್ಪ ಬಿಟ್ಟೆ ನೀನು? ನೀನ್ ಮಾಡಿಸ್ತಾ ತಾನೆ, ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು? ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ. ಟೈಟಲ್ ನಾನ್ ಕೊಟ್ಟೆ, ಟೈಟಲ್ ಇಟ್ಟಿದ್ದೆ ನಾನು. ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ? ಗುಮ್ಮಿಸ್ಕೋಬೇಡ, ಎಲ್ಲೋ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು. ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ.
ಇದು ನಟ ದರ್ಶನ್ ಅವರು ಇವತ್ತು ಆಡಿದಂತಹ ಮಾತು, ಬಳಸಿದಂಥ ಕೆಲ ಪದಗಳು, ಬಹುಶಃ ಗೊತ್ತಿಲ್ಲ ಅದು ಯಾವ ಮಟ್ಟಿಗೆ ಅದು ಸಿಟ್ಟು ತರಿಸ್ತೋ ದರ್ಶನ್ ಅವರಿಗೆ ಅಂತೇಳಿ. ಬಟ್ ವಿಚಾರ ಅಂತಾರೆ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಕೂಡ ಮಾತನಾಡುವಂತ ಸಂದರ್ಭದಲ್ಲಿ ಹೌದು, ಟೈಟಲ್ ರಿಜಿಸ್ಟರ್ ಮಾಡಿಸಿದ್ದು ಉಮಾಪತಿ ಅವರೇ, ಆ ನಂತರದಲ್ಲಿ ಅದು ಹೇಗೆ ಟ್ರಾನ್ಸ್ಫರ್ ಆಗ್ತಾ ಹೋಯಿತು ಅನ್ನೋದನ್ನ ಹೇಳಿದ್ರು. ಇನ್ಫ್ಯಾಕ್ಟ್ ವೇದಿಕೆ ಮೇಲೆ ಮಹೇಶ್ ಕೂಡ ಅದನ್ನೇ ಹೇಳಿದ್ರು, ಮದಗಜ ಮತ್ತೆ ಇದನ್ನ ಇಂಟರ್ಚೇಂಜ್ ಆಗಿ ಬಳಸ್ಕೊಂಡ್ರು ಅಂತ. ಅಲ್ಲಿಗೆ ರಿಜಿಸ್ಟ್ರೇಷನ್ ಆಗಿರುವಂಥದ್ದು ಅದು ಉಮಾಪತಿ ಅವರ ಕಡೆಯಿಂದಾನೆ, ಅದರಲ್ಲಿ ಬಹುಶಃ ಯಾವ ಡೌಟ್ ಕೂಡ ಇಲ್ಲ. ಬಟ್ ಏನ್ ಒಪ್ಪಂದದ ಮೇಲೆ ಸ್ವತಃ ನಮ್ಮ ಜೊತೆಗೆ ಈಗ Umapathy Srinivasa Gowda ಅವರೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಉಮಾಪತಿ ಗೌಡ ಅವರೇ, ಇಲ್ಲಿ ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗಿರಬಹುದು, ಆಮೇಲೆ ಇವತ್ತು ವೇದಿಕೆ ಮೇಲೆ ದರ್ಶನ್ ಅವ್ರು ಕೇಳಿದಾಗ್ಲೇ ಇನ್ಫ್ಯಾಕ್ಟ್ ಅವ್ರು ಮಹೇಶ್ ಡೈರೆಕ್ಟರ್ ಅವರು ಅದನ್ನೇ ಹೇಳಿದ್ರು, ನೀವು ರಿಜಿಸ್ಟ್ರೇಷನ್ ಮಾಡಿಸ್ತಂಥದ್ದು ಬಟ್ ಇಂಟರ್ಚೇಂಜ್ ಮಾಡ್ಕೊಂಡಿದ್ದೀರಾ ಅಷ್ಟೇ ಅಂತ ಹೇಳ್ಕೊಂಡ್ಬಿಟ್ಟು. ಹಾಗಾದ್ರೆ ರಿಜಿಸ್ಟ್ರೇಷನ್ ನೀವೇ ಮಾಡಿಸ್ತಂಥದ್ದು ಕ್ಲಿಯರ್ ಇದೆ, ಬಟ್ ಏನಾದ್ರೂ ಒಪ್ಪಂದದ ಮೇಲೆ ಆ ರಿಜಿಸ್ಟ್ರೇಷನ್ ಆಗಿತ್ತಾ? ಆಮೇಲೆ ಇವತ್ತು ದರ್ಶನ್ ಅವರು ಆಡಿದಂಥ ಮಾತು ಕೇಳಿ ತತ್ಕ್ಷಣಕ್ಕೆ ನಿಮಗೆ ಏನ್ ಅನ್ಸ್ತು ಅಂತ ಹೇಳಿ ಉಮಾಪತಿ ಗೌಡ ಅವರೇ?
ಸರ್ ನಮಸ್ಕಾರ.
ಹೇಳಿ ಸರ್.
ನನಗೆ ನೋಡಿ, ಸಿನಿಮಾ ಅಂತ ಬಂದಾಗ ಅದು ಯಾರ್ದೋ ಒಬ್ಬರು ಸೊತ್ತಲ್ಲ.
ಹೌದು.
ಆಮೇಲೆ ಮುಖ್ಯವಾಗಿ ಅವತ್ತು ಈ ಟೈಟ್ಲು ಫಿಕ್ಸ್ ಆದಾಗ ಮಹೇಶು ಇರಲಿಲ್ಲ, ತರುಣು ಇರಲಿಲ್ಲ, ಅವತ್ತು ಬೇರೆ ಡೈರೆಕ್ಟರ್ ಇದ್ದರು.
ಹ್ಮ್ ಹ್ಮ್ ಹ್ಮ್
2017 ನಾನು ಆಗಸ್ಟ್ ತಿಂಗಳಲ್ಲೋ ಅಥವಾ ಜೂನ್ ಜುಲೈಯಲ್ಲಿ ಯಾವಾಗಲೂ ನಾನು ರಿಜಿಸ್ಟರ್ ಮಾಡ್ಕೋತೀನಿ.
ಹ್ಮ್
ಅವಾಗ ಬೇರೆ ಕತೆಗೆ ಅಂತ ಮಾಡಿದ್ದಿದ್ದು.
ಹ್ಮ್
ಆಮೇಲೆ ಇವರು ಬಂದರು, ಆವಾಗಲೇ ನಾನು ರಿಜಿಸ್ಟರ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಸಿನಿಮಾ ಶುರು ಆಯಿತು, ರಾಬರ್ಟು ಮಾಡಿದ್ವಿ.
ಹಾ ಹಾ
ಅವಾಗ ಮಹೇಶು ಇವತ್ತು ಹಿಂಗೆ ಹೇಳ್ತಾನೆ, ನಮ್ಮ ಹುಡುಗರಿಗೆ ಆಲ್ರೆಡಿ ವಾಟ್ಸಪ್ ಅಲ್ಲಿ ಮಾಡಿ ಬೇಜಾರು ಮಾಡ್ಕೊಂಬೇಡ, ಹಿಂಗೆ ಜೊತೆಲಿದ್ರು ಹಿಂಗೆ ಹೇಳು ಅಂದರು, ಹೇಳ್ದೆ ಅಂತ ಬಿಡಿ.
ಹಾಂ ಹಾಂ
ಅದೆಲ್ಲ ಇವಾಗ 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಸೊಸೆ ಕಡೆ ಅಂತಾರಲ್ಲ, ಆ ಥರದವ್ರು ಬೇಕಾದಷ್ಟು ಜನ ಇರ್ತಾರೆ.
ಹ್ಮ್ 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 ಹ್ಮ್
ಕೆಸರಾಗಿನ ಕಂಬ ಅಂತಾರೆ ನಮ್ಮ ಕಡೆ, ಯಾವ ಕಡೆ ಹೇಳಿದ್ರು ಬೀಳ್ತವೆ. ಆ ಥರದವ್ರು ಕೆಲವೊಂದಷ್ಟು ಇರ್ತಾರೆ. ಅವ್ರಿಗೆಲ್ಲ ನಾನು ಸೀರಿಯಸ್ ಆಗಿ ತೊಗೊಳಕ್ಕೂ ಅಲ್ಲ.
ಹ್ಮ್ ಹ್ಮ್
ಸಿನಿಮಾ ಅಂತ ಬಂದಾಗ ಹೌದು, ನಾನು ಇವತ್ತಿಗೂ ನೇರವಾಗಿ ಹೇಳ್ತೀನಿ, ಆ ಕಥೆನ ಮಾಡಬೇಕಾದಾಗ ನನ್ನಿಂದ ಒಂದಷ್ಟು ಹಣಕಾಸಿನ ಸಹಾಯ ತೊಗೊಂಡು ರೆಸಾರ್ಟ್ ಮತ್ತೊಂದು ಇನ್ನೊಂದಕ್ಕೆ ಹೋಗಿ, ಇವತ್ತೆಲ್ಲರೂ ಟೈಟ್ಲು ಯಾರ್ದು ಅಂತ ಮಾತಾಡ್ತಾರಲ್ಲ, ಯಾಕೆ ಆ ಸಬ್ಜೆಕ್ಟ್ ಮಾತಾಡಲ್ಲ?
ಹ್ಮ್ ಹ್ಮ್ ಹ್ಮ್
ಯಾರೂ ಅಷ್ಟೇ, ಹೌದು ಈ ಕತೆ ಇಂಥವ್ರು ಸಹಾಯ ಮಾಡಿದ್ರು, ಅಂಥವ್ರು ಟ್ರಾವೆಲ್ ಮಾಡಿದ್ರು, ಇಂಥವ್ರಿಗೆ ಅಂತೇಳಿ ನಾವು ಕತೆ ಮಾಡ್ಕೊಂಡ್ವಿ, ಆಮೇಲೆ ಅವ್ರಿಗೂ ಇವ್ರಿಗೂ ಆಗಿ ಬರಲಿಲ್ಲ, ಆಮೇಲೆ ನಾವು ಶುರು ಮಾಡಿದ್ವಿ ಅಂತ. ಸೊ ಯಾವತ್ತು ಒಂದು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ ಸರ್.
ಹಾ ಹಾ ಹ್ಮ್
ನಿಜ ಮಾತಾಡೋದಕ್ಕೆ ಏನು ಯಾರಿಗೂ ಏನು ಭಯ ಪಡಬೇಕಾಗಿಲ್ಲ.
ಹ್ಮ್
ಆಮೇಲೆ ನಾನು ಯಾರಿಗೂ ಕೇರ್ ಮಾಡೋ ವ್ಯಕ್ತಿನೂ ಅಲ್ಲ. ಯಾರು ಗುಮ್ತಾರೋ ಯಾರು ತಗಡು ಅಂತಾರೋ ಆ ಥರ ತಗಡುಗಳು ಬೇಕಾದಷ್ಟು ಜನ ನಾನು ಕಣ್ಮುಂದೆ ಮರೆ ಆಗಿರೋದು ನೋಡಿದ್ದೀನಿ.
ಹ್ಮ್
ಸೊ ಇರಲಿ, ಅವರೆಲ್ಲ ದೊಡ್ಡವರು ಮಾತಾಡಿದ್ದಾರೆ, ಹೊಟ್ಟೆ ತುಂಬಿದೆ, ಮಾತಾಡ್ತಾರೆ, ತೊಂದರೆ ಇಲ್ಲ
ಹ್ಮ್ ಹ್ಮ್ ಇನ್ಫ್ಯಾಕ್ಟ್ ಮಹೇಶ್ ಅವರು ವೇದಿಕೆ ಮೇಲೆ ಮಾತನಾಡುವಂತ ಸಂದರ್ಭದಲ್ಲೂ ಕ್ಲಿಯರ್ ಆಗಿ ಹೇಳಿದ್ರು ಉಮಾಪತಿ ಅವರೇ, ಹೌದು ಈ ಮದಗಜಕ್ಕೂ ಇದನ್ನ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದು ಅನ್ನುವಂಥದ್ದನ್ನು ಹೇಳಿದ್ರು. ಬಟ್ Tarun Sudhir ಅವರು ಆ ನಂತರದಲ್ಲಿ ಬಂದಕ್ಕೂ ಇಲ್ಲ ಇದು ದರ್ಶನ್ ಅವ್ರದೇ ಅನ್ನುವಂಥ ನಮ್ಗೆ ಸ್ವಲ್ಪ ಬಹುಶಃ ಸ್ಟೋರಿನೂ ಆಲ್ರೆಡಿ ನೀವು ಅದನ್ನ ಹೇಗೆ ಡೆವಲಪ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒನ್ ಲೈನ್ ಶುರು ಮಾಡ್ಕೊಂಡಿದ್ರಾ ಉಮಾಪತಿ ಅವರೇ?
ಸರ್. ಇವಾಗ ನಾನು ಈಗಾಗಲೇ ಹೇಳಿದೆ ನಿಮಗೆ, coming back to the point, 2017 ನಾನು ಹೋಗಿ ಅಡ್ವಾನ್ಸ್ ಮಾಡ್ತೀನಿ.
ಹಾ ಹಾ
ಅವತ್ತು ಡೈರೆಕ್ಟ್ರು ಬೇರೆಯವ್ರು ಇರ್ತಾರೆ.
ಹಾ
ಅವತ್ತು ಒಂದು ರಸ್ಲಿಂಗ್ ಸಬ್ಜೆಕ್ಟ್ ರೆಡಿ ಆಗ್ತದೆ. ರಸ್ಲಿಂಗ್ ಸಬ್ಜೆಕ್ಟ್ ರೆಡಿ ಆದಾಗ ಅದಕ್ಕೆ ಟೈಟ್ಲು ಬಂದು ಇವರು ಸಜೆಸ್ಟ್ ಮಾಡ್ತಾರೆ, ಈ ಕಾಟೇರ ಅನ್ನೋ ಟೈಟ್ಲು.
ಓಕೆ, ಹಾ ಹಾ
ಅವಾಗ ನಾನು ಹೋಗಿ ರಿಜಿಸ್ಟರ್ ಮಾಡ್ತೀನಿ. ರಿಜಿಸ್ಟ್ರಲ್ ಆದಮೇಲೆ ಕಾರಣಾಂತರಗಳಿಂದ ಡೈರೆಕ್ಟ್ರು ಈ ಟೀಮ್ ಮುಂದುವರಿಯೋಕ್ಕಾಗಲ್ಲ. ಕೊನೆಗೆ ಇವರು ಬರ್ತಾರೆ, ಯಾರು ಇವತ್ತು ದೊಡ್ಡ ಡೈರೆಕ್ಟ್ರು ತರುಣ್ ಅವ್ರು ಯಾರಿದ್ದಾರೆ ಅವತ್ತು ಬರ್ತಾರೆ.
ಹಾ ಹೌದು ಹಾ
ಬಂದಾಗ ಅವತ್ತಿಗೆ ಈ ಟೈಟ್ಲು ಬಗ್ಗೆ ಡಿಸ್ಕಷನೇ ಆಗಲ್ಲ.
ಹಾ
ತರುಣ್ ಅವ್ರಿಗೂ ಮಹೇಶ್ ಅವ್ರಿಗೂ ಈ ಟೈಟ್ಲಿಗೂ ಸಂಬಂಧನೇ ಇಲ್ಲ.
ಹಾ
ಕೊನೆಗೆ ಅದಾದಮೇಲೆ ಕತೆ ಕುತ್ಕೋತಾರೆ ಇವರು. ಕತೆ ಕುತ್ಕೊಂಡಾಗ ರಾಬರ್ಟ್ ಟೈಟ್ಲು ನಾನು ಹೇಳ್ತೀನಿ, ಕೊನೆಗೆ ಮಾಡ್ತಾರೆ, ಎಲ್ಲ ಆಗ್ತದೆ.
ಹಾ
ಕೊನೆಗೆ ಸಿನಿಮಾ ನಮ್ಮದು ಕೋವಿಡ್ ಬಂದಿದ್ದರಿಂದ ಅದು ರಿಲೀಸ್ ಮಾಡೋಕ್ಕಾಗಲ್ಲ.
ಹಾ
ಆ ಗ್ಯಾಪಲ್ಲಿ ಇವರೊಂದು ಹೇಳ್ತಾರೆ, ಸೇಮ್ ಟೀಮ್ ಇನ್ನೊಂದು ಸಿನಿಮಾ ಮಾಡೋಣ ಅಂತ.
ಹಾ
ಆವಾಗ ಬಂದಿದ್ದ ಸಿನಿಮಾನೇ ಒಂದು ಎರಡು ಬರ್ತದೆ, ಒಂದು ಸಿಂಧೂರ ಲಕ್ಷ್ಮಣ, ಇನ್ನೊಂದು ಕಾಟೇರ ಅಂತೇಳಿ.
ಹಾ
ಸೊ ಹೈದರಾಬಾದಲ್ಲಿ ಇದ್ದಾಗ ಶೂಟಿಂಗ್ RFCಯಲ್ಲಿದ್ದಾಗ ಸಿಂಧೂರ ಲಕ್ಷ್ಮಣ ಮಾಡಬೇಕು ಅಂತ ಆಗ್ತದೆ.
ಹಾ
ಮುಂದಕ್ಕೆ ಮಾಡೋಣ ಅಂತೇಳಿ ಕೊನೆಗೆ ಕಾಟೇರ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಳ್ತಾರೆ.
ಹ್ಮ್
ಅಷ್ಟರಲ್ಲಿ ಆಲ್ರೆಡಿ ಮಹೇಶ್ ಅವರು ನಮ್ಮನ್ನ ಮಿಸ್ಲೀಡ್ ಮಾಡ್ತಾರೆ.
ಹ್ಮ್
ಹೌದು, ಮದಗಜ ಟೈಟ್ಲು ನನ್ನ ಹತ್ರ ಇದೆ, ಅನೌನ್ಸ್ ಮಾಡ್ಬಿಡೋಣ ಅಂತ ಅನೌನ್ಸ್ ಮಾಡಿಬಿಡ್ತೀವಿ.
ಹ್ಮ್
ಅವತ್ತು ಅಲ್ಲಿದ್ದಾಗ ಎಲ್ಲರೂ ಅಡ್ವೈಸ್ ಮಾಡ್ತಾರೆ, ಬೇಡ ಮಹೇಶ್, ಬೇರೆ ಟೈಟ್ಲ್ ಇಟ್ಕೊಳ್ಳಿ ಅಂತ.
ಹ್ಮ್
ಅವತ್ತು ಮಹೇಶ್ ಅವ್ರೇನು ಹೇಳ್ತಾರೆ, ಇಲ್ಲ ಸರ್ ನನ್ನ ಹೆಸರಲ್ಲೇ ಇದ್ದಿದ್ದು ಹಿಂಗೆ ಹಿಂಗೆ ಆಗ್ತದೆ ಅಂತೇಳಿ, ಅಂದರೆ ಯೋಗರಾಜ್ ಭಟ್ರು ಬ್ಯಾನರಲ್ಲಿ.
ಹಾ ಹಾ
ಕೊನೆಗೆ ದರ್ಶನ್ ಅವ್ರ ಗಮನಕ್ಕೆ ಬರ್ತದೆ. ದರ್ಶನ್ ಅವರು ಕಾಟೇರ ಕೊಡಿಸಿ ಮದಗಜ ಇಲ್ಲಿ ಕೊಡಿಸ್ತಾರೆ.
ಹಾ ಹಾ ಓಕೆ
ಅದು ಮೂಲ ಟೈಟ್ಲು ಬಂದು ಇದು ಯೋಗರಾಜ್ ಭಟ್ರು ಬ್ಯಾನರ್ ಅಡಿಯಲ್ಲಿ ಮಹೇಶ್ ಅವ್ರು ರಿಜಿಸ್ಟರ್ ಮಾಡಿ ಇಟ್ಕೊಂಡಿರ್ತಾರೆ ಮದಗಜ ಟೈಟ್ಲು.
ಹಾ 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 ಹಾ
ಸೊ ಕಾರಣಾಂತರಗಳಿಂದ ನಮಗೂ ಅವ್ರಿಗೂ ಏನೋ ಒಂದು ಸ್ವಲ್ಪ ವೈಮನಸ್ಸು ಬಂದಾಗ ಕೊನೆಗೆ ಅವರು ಬೇರೆಯವ್ರಿಗೆ ಸಿನಿಮಾ ಮಾಡಿಸ್ತಾರೆ.
ಹೌದು. ಈಗ ಉಮಾಪತಿ ಅವರೇ, ಬಹುಶಃ ಅಕಸ್ಮಾತ್ ನೀವು ಹೇಳಿದ್ರಲ್ಲ ಸ್ವಲ್ಪ ಡಿಫ್ರೆನ್ಸಸ್ ಏನಾದ್ರು ಬರ್ದೇ ಹೋಗಿದ್ದಿದ್ರೆ ಬಹುಶಃ ಕಾಟೇರ ಕೂಡ ನೀವೇ ಅದನ್ನ ಪ್ರೊಡ್ಯೂಸ್ ಮಾಡಬೇಕು ಅನ್ನುವಂತ ಉದ್ದೇಶ ಹೊಂದಿದ್ರ? ಅದೇನಾದ್ರು ಡಿಸ್ಕಷನ್ ಆಗಿತ್ತಾ ಹಿಂದೆ?
ಸರ್, ಅದನ್ನೇ ನಾನು ಇಷ್ಟೋ ತನಕ ಹೇಳಿದ್ದು.
ಕರೆಕ್ಟ್ ಕರೆಕ್ಟ್, ಗೊತ್ತಾಯ್ತು ಗೊತ್ತಾಯ್ತು, ಕರೆಕ್ಟ್ ಗೊತ್ತಾಯ್ತು.
ನಾನು ಮಾಡಬೇಕು ಅಂತಲೇ ನನ್ನ ಬ್ಯಾನರಲ್ಲಿ ರಿಜಿಸ್ಟರ್ ಮಾಡಿಸಿ ಟೈಟ್ಲು ಮತ್ತೊಂದು ಇನ್ನೊಂದು ಕತೆ ಅಂತ ಬಂದಾಗಲೂ ಶ್ರವಣ ಬೆಳಗೊಳ ಹತ್ರ ಬಂದ ಕಳಿಸ್ಕೊಟ್ಟು ಇವ್ರನ್ನ ಕತೆ ಮಾಡಿಸ್ಕೊಂಡು ವರಮಹಾಲಕ್ಷ್ಮಿ ಹಬ್ಬದ ದಿನ ಅಡ್ವಾನ್ಸ್ ಮಾಡ್ತೀನಿ.
ಹ್ಮ್ ಹ್ಮ್ ಹಾ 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 ಓ ಓಕೆ ಓಕೆ ಓಕೆ.
ನಮ್ಮನೇಲಿ ಜಗಳ ಆಗ್ತದೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರನ್ನ ದುಡ್ಡು ಕೊಡ್ತಾರಾ, ಬುದ್ಧಿ ಇಲ್ವಾ ನಿಮಗೆ ಅಂತ.
ಹಾ ಹಾ
ಸೊ ಅವತ್ತು ನನಗೆ ಇನ್ನೊಬ್ಬರು ನಿರ್ಮಾಪಕರು, ಅವ್ರ ಹೆಸರು ಬೇಡ, ಅವರು ಹೋಗ್ತಾ ಇದೆಯಾ ತಗೋ ಅಂತೇಳಿ ಅವ್ರ ಜೋಬಿಂದ ಒಂದು ಅಮೌಂಟ್ ಕೊಡ್ತಾರೆ.
ಹಾ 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 ಬೇಡ ಅಂತ.
ಆದರೂ ಅವ್ರು ಕಿವಿ ಮಾತು ಹೇಳ್ತಾರೆ, ಇವತ್ತು ಹಬ್ಬದ ದಿನ ದುಡ್ಡು ಕೊಡಬೇಡ, ಒಳ್ಳೇದಾ ಅಂದರೆ ಬೇಡ, ಯಾರಪ್ಪ ಕೊಡ್ತಾರೆ ಹಬ್ಬದ ದಿನ ದುಡ್ಡು, ಬುದ್ಧಿ ಇಲ್ವಾ ನಿನಗೆ ಅಂತ.
ಹಾ ಹಾ
ಆದರೂ ಅದನ್ನೆಲ್ಲ ಮೀರಿ ನಾನು ಹೋಗಿ ಕೊಡ್ತೀನಿ.
ಹಾ
ಸೊ ಚೆನ್ನಾಗಿದ್ದಿದ್ರೆ ಮಾಡ್ತಾಯಿದ್ವಿ, ಚೆನ್ನಾಗಿಲ್ಲ ಆಗಲಿಲ್ಲ ಅಷ್ಟೆ.
ಹಾ ಓಕೆ, ಬಟ್ ಓಕೆ ಗೊತ್ತಾಯ್ತು.
ಬಟ್ ಒಂದು ಟೈಟ್ಲ್ ಅವರೇ ರೆಫರ್ ಮಾಡಿರ್ಬೋದು,
ಹಾ ಹಾ
ಆದರೆ ಕತೆ ಮಾಡಬೇಕಾದಾಗ ನನ್ನ ಬ್ಯಾನರ್ ಸಹಾಯ ತೊಗೊಂಡೇ ಇವ್ರು ಕತೆ ಮಾಡಿತ್ತು.
ಹ್ಮ್ ಹ್ಮ್
ಅದು ತರುಣ್ಗೆ ಒಳೆದಿದ್ದ ಕತೆನೇ ಅದು. ತರುಣ್ದಂದರೆ ಜಡೇಶ್ ಅವ್ರ ಕತೆ ಅದು.
ಹ್ಮ್
ತರುಣ್ ಅವ್ರ ಮೂಲಕ ನನಗೆ ಬರ್ತದೆ.
ಹ್ಮ್
ಕೊನೆಗೆ ಅವಾಗ ತರುಣ್ ನನ್ನ ಟೀಮ್ನ ನಾನು ಇದಕ್ಕೆ ಕಳಿಸ್ಕೊಟ್ಟು ಕತೆ ಮಾಡಿಸೋಕ್ಕೆ ನಾನು ಕಳಿಸ್ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇದು ನಿಜಾನೇ.
ಇಲ್ಲಿ ಇನ್ನೊಂದು ವಿಚಾರ ನಾವು ಗಮನಿಸಿದ್ವಿ. ಈಗ ಹೌದು, ಒಬ್ಬ ಪ್ರೊಡ್ಯೂಸರ್ ಆಗಿ ದರ್ಶನ್ ಅವರಿಗೂ ಕೂಡ ರಾಬರ್ಟ್ ಸಿನಿಮಾದ ಸಕ್ಸಸ್ ಇತ್ತಲ್ಲ, ಅದು ಮಚ್ ನೀಡೆಡ್ ಸಕ್ಸಸ್ ಅವರಿಗೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಏನು ಬಹಳ ಹಿಂದೆ ಬಂದಂತ ಸಿನಿಮಾಗಳು ದೊಡ್ಡ ಸೌಂಡ್ ಮಾಡಿರ್ಲಿಲ್ಲ. ಹಾಗಾಗಿ ಅವರಿಗೆ ರಾಬರ್ಟ್ ಬಹಳ ಹೆಸರು ತಂದ್ಕೊಡ್ತು, ಗಳಿಕೆನೂ ತಂದ್ಕೊಡ್ತು, ಇದೆಲ್ಲ ಹೌದು, ನಿಮಗೂ ಕೂಡ ಹೌದು. ಬಟ್ ಇವತ್ತು ಅವ್ರು ಒಂದು ವಿಚಾರ, ಆಮೇಲೆ ಅವ್ರು ಬಹಳ ಸಂದರ್ಭದಲ್ಲಿ ನಿಮ್ಮನ್ನು ನೆನಪಿಸ್ಕೊಂಡಿದ್ದಾರೆ ಕೂಡ, ಹಲವು ಇಂಟರ್ವ್ಯೂನಲ್ಲೂ ಕೂಡ ಉಮಾಪತಿ ಅವ್ರು ಹೇಗೆ ಸಹಾಯ ಆಯ್ತು, ಒಬ್ಬ ಪ್ರೊಡ್ಯೂಸರ್ ಆಗಿ ಹೇಗೆ ಅನುಕೂಲ ಆಯ್ತು, ಇದೆಲ್ಲ ಹೇಳಿದ್ದಾರೆ ಹಿಂದೆ. ಬಟ್ ಇವತ್ತು ಅವ್ರು ವೇದಿಕೆ ಮೇಲೆ ಹೇಳ್ತಾರೆ, ಆ ಕಾರಣಕ್ಕೆ ಹೋದ್ರೆ ರಾಬರ್ಟ್ ಟೈಟಲ್ ಕೊಟ್ಟಿದ್ದು ನಾನೇ, ರಾಬರ್ಟ್ ಕತೆ ಕೊಟ್ಟಿದ್ದು ನಾನೇ, ಬಹುಶಃ ಆ ಸಿನಿಮಾದಲ್ಲಿ ಸಕ್ಸಸ್ ಅಲ್ಲಿ ದೊಡ್ಡ ಪಾತ್ರ ನಿಮ್ದಿಲ್ಲ ಅನ್ನುವಂಥ ರೀತಿಯಾಗಿ ಅವ್ರ ಮಾತುಗಳಲ್ಲಿತ್ತು. ಅದನ್ನ ಕೇಳಿದಾಗ ಉಮಾಪತಿ ಅವರೇ?
ಸರ್, ಇವಾಗ ಯಾರು ಏನು ಬೇಕಾದರೂ ಹೇಳ್ಬೋದು ಸರ್. ಇವತ್ತು ಹೊಟ್ಟೆ ತುಂಬಿದೆ, ಮಾತಾಡ್ತಾರೆ, ತೊಂದರೆ ಇಲ್ಲ, ಮಾತಾಡಲಿ. ಅವರಲ್ಲಿ ಅವರು ವಯಸ್ಸಲ್ಲಿ ದೊಡ್ಡವ್ರು ಇದ್ದಾರೆ, ನಾವು ಅವ್ರನ್ನೆಲ್ಲ ಅವ್ರು ಮಾತಾಡಿದ್ದಾರೆ ಅಂತೇಳಿ ನಾನು ತಿರುಗಿಸ್ ಅನ್ನೋಕ್ಕಾಗಲ್ಲ.
ಹ್ಮ್
ನನಗೆ ಅನ್ನೋದು 2 ನಿಮಿಷ.
ಹ್ಮ್
ಆಮೇಲೆ ಒಂದು ಅರ್ಥ ಮಾಡ್ಕೊಳ್ಳಿ, ನನಗೂ ಎಲ್ಲ ತಾಕತ್ತಿರೋದಕ್ಕೆ ಇಲ್ಲಿ ನಾನು ನಿಂತಿದ್ದೀನಿ, ಯಾವನಿಗೂ ನಾನು ಭಯಪಡೋ ಅವಶ್ಯಕತೆ ಇಲ್ಲ.
ಹ್ಮ್
ಆಮೇಲೆ ಪದ ಬಳಕೆ ಮಾಡೋ ಟೈಮಲ್ಲಿ ಜವಾಬ್ದಾರಿಯಿಂದ ಪದ ಬಳಕೆ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ನಾವು ಯಾವ ರೀತಿ ಅದಕ್ಕೆ ಉತ್ತರ ಕೊಡಬೇಕು, ನಾನು ಸಮಯ ಸಂದರ್ಭ ನೋಡಿ ನಾನು ಉತ್ತರ ಕೊಡ್ತೀನಿ. ನಾನು ಕೈಲಾಗದೆ ಇರೋ ವ್ಯಕ್ತಿನೂ ಅಲ್ಲ.
ಹ್ಮ್
ಆಲ್ರೆಡಿ ನಾನು ಗುಮ್ಮೋ ಟೈಮಲ್ಲಿ ನಾನು ಗುಮ್ಮಿದ್ದೀನಿ, ಅವ್ರಿಗೂ ಗೊತ್ತಿದೆ ನಾನು ಹೆಂಗೆ ಗುಮ್ಮಿದ್ದೀನಿ ಅಂತ.
ಹ್ಮ್
ಸೊ ತಲೆಯಲ್ಲಿ ಇಟ್ಕೊಳ್ಳಿ, ಮಾಧ್ಯಮ ಮಿತ್ರರು 2 ವರ್ಷ ಏನೋ ಒಂದು ತೀರ್ಮಾನ ತೊಗೊಂಡಿದ್ರಿ ಅಲ್ವಾ?
ಹ್ಮ್ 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 ಹೌದು ಹೌದು.
ಯಾಕೆ ಇದೇ ಪದ ಬಳಕೆ? ನಾನು ಹೇಳೋದು ಬಾಯಿ ಮಾತಲ್ಲಿ ಹೇಳಿ ಬ್ಯಾನ್ ಮಾಡಿದ್ರು ಕೂಡ ಇನ್ನೂ ಪದ ಬಳಕೆ ಗೊತ್ತಾಗದೆ ಹೋದರೆ ಯಾವತ್ತು ಕಲೀತಾರೆ?
ಹ್ಮ್
ಅಲ್ಲಿಗೆ ಏನು ಬೇಕಾದರೂ ಮಾತಾಡ್ಬಿಡ್ಬೋದಾ ವೇದಿಕೆ ಸಿಕ್ತು ಅಂತ?
ಹ್ಮ್
ಏನು ಬೇಕಾದರೂ ಮಾಡಿಬಿಡ್ತೀರಾ? ತಾಕತ್ತಿದ್ರೆ ಮಾಡಿ ತೋರಿಸಿ ನೋಡೇ ಬಿಡೋಣ.
ಹ್ಮ್
ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಇಂಡಸ್ಟ್ರಿ ಅಂತ ಬಂದಾಗ ಎಲ್ಲರೂ ತಗ್ಗಿ ಬಗ್ಗಿ ನಡೆದ್ರೆ ಒಂದು ಒಳ್ಳೆ ಸಿನಿಮಾ ಆಗ್ತದೆ.
ಹ್ಮ್ ಹ್ಮ್
ಅದು ಬಿಟ್ಬಿಟ್ಟು ಯಾವುದೋ ಒಂದು ಸಿನಿಮಾ, ಹೌದ್ರಿ ನಂದು ಉಪಾಧ್ಯಕ್ಷ ಗೆಲ್ಸ್ಕೊಂಡಿದ್ದೀನಿ, ಚಿಕ್ಕಣ್ಣ ಸ್ಟಾರ್ ಆದ್ರಲ್ಲ, ನ್ಯಾಚುರಲ್ ಸ್ಟಾರ್ ಆದ್ರಲ್ಲ, ಚಿಕ್ಕಣ್ಣ ಏನು ಇವತ್ತು ಬಿಗ್ ಸ್ಟಾರ್ ಆದರು ಚಿಕ್ಕಣ್ಣ, ನನಗೂ ಖುಷಿ ಆಗ್ತದೆ.
ಹೌದು ಹೌದು
ಅಲ್ಲಿಗೆ ಹತ್ತಾರು ಕೋಟಿ, ಯಾವತ್ತು ಒಂದು ಹೇಳ್ತೀನಿ ಕೇಳಿ, 30-40 ಕೋಟಿ ಹಾಕಿ 50 ಕೋಟಿ ವ್ಯಾಪಾರ ಮಾಡೋದು ಹೆಂಗಿದೆ, ಆ 7 ಕೋಟಿ ಹಾಕಿ 12-13 ಕೋಟಿ ಬಿಸ್ನೆಸ್ ಮಾಡೋದು ಹೆಂಗಿದೆ ಸರ್?
ಹ್ಮ್ ಹ್ಮ್
ಡಬಲ್ ಆಯ್ತಾ?
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಲಾಭ ಯಾವ್ದ್ರಿಂದ ಜಾಸ್ತಿ ಬಂತು?
ಹೌದು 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 ಹೌದು.
ಸೊ ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ರಿಕ್ವೆಸ್ಟ್
ಹ್ಮ್
ಮಾಡೋದಿಷ್ಟೇ, ಯಾರು ಅಷ್ಟೇ ಇದು ನನ್ನೊಬ್ಬನಿಂದ. ಆಹಾ ಸರ್, ಇದೇ ರಾಬರ್ಟ್ ಟೈಟ್ಲ್ ಹೆಂಗೆ ಹುಡ್ತು ಅಂತ ಹೇಳ್ತೀನಿ ಕೇಳಿ.
ಹೌದು. ಹಾ
ಇದೇ ನಾನು ಚೌಕ ಸಿನಿಮಾಕ್ಕೆ ನನ್ನ ಕಡೆಯಿಂದ ಒಂದು ಸ್ಮಾಲ್ ಕಾಂಟ್ರಿಬ್ಯೂಷನ್ ಮಾಡಿರ್ತೀನಿ.
ಹಾ
ಸೊ ಆವಾಗ ಸಿನಿಮಾ ನೋಡೋಕೆ ಹೋಗ್ತೀನಿ ನಾನು ಪ್ರೊಡ್ಯೂಸರ್ ಜೊತೆಲಿ. ಪ್ರೊಡ್ಯೂಸರು ನನಗೆ ಸಿನಿಮಾ ತೋರಿಸಿದಾಗ ನನಗೆ ಇಮ್ಮಿಡಿಯೇಟಾಗಿ ಬಂದು ನಾನು ರಾಬರ್ಟ್ ಟೈಟ್ಲು ರಿಜಿಸ್ಟರ್ ಮಾಡ್ತೀನಿ.
ಹಾ
ರಾಬರ್ಟ್ ಟೈಟ್ಲು ಅಂದರೆ ನಾನು ಹೇಳ್ತಾ ಇರೋದು ಯಾವಾಗ, ಇನ್ನೂ ಸಿನಿಮಾ ನಾವು ಇನ್ನೂ ಮಾತುಕತೆ ಕೂತಿರಲ್ಲ ಆವಾಗಲೇ, ನಾನು ಇನ್ನೂ ದರ್ಶನ್ ಅವ್ರಿಗೂ ಅಡ್ವಾನ್ಸ್ ಕೊಟ್ಟಿರಲ್ಲ, ಆವಾಗಲೇ ನಾನು ಟೈಟ್ಲು ರಿಜಿಸ್ಟರ್ ಮಾಡಿ ಇಟ್ಕೋತೀನಿ.
ಹೌದು ಹೌದು ಹೌದು.
ಕೊನೆಗೆ ಅದಾದಮೇಲೆ ಅವರು ಒಂದು ಟೈಟ್ಲ್ ಹೇಳ್ತಾರೆ, ನನಗೆ ಇಷ್ಟ ಆಗಲ್ಲ, ನಾನು ಹೇಳ್ತೀನಿ ಬೇಡ ಇದಕ್ಕೆ ರಾಬರ್ಟ್ ಅಂತ ಇಡೋಣ ಅಂತ.
ಹ್ಮ್
ಮೊದಲನೇದಾಗಿ ಇಬ್ಬರು ಬೇಡ ಅಂತಾರೆ, ಯಾಕಂದರೆ ಒಂದು ವರ್ಗ ಅಂತ ಆಗ್ಬಿಡುತ್ತೆ.
ಹ್ಮ್
ನಾನು ಹೇಳ್ತೀನಿ ಬೇಡ, ಇದನ್ನು ಮಾಡೋಣ, ಚೆನ್ನಾಗಿ ವರ್ಕ್ ಆಗುತ್ತೆ, ಯಾಕಂದರೆ ಚೌಕ ಸಿನಿಮಾಲಿ ರಾಬರ್ಟ್ ಕ್ಯಾರೆಕ್ಟರ್ ಭಾಳ ಚೆನ್ನಾಗಿದೆ, ಅದು ಅನುಕೂಲ ಆಗ್ತದೆ ಅಂತೇಳಿ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ರಾಬರ್ಟ್ಗೆ ಅಂತೇಳಿ ಕತೆ ಹುಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಯಾರೂ ಅಷ್ಟೇ, ಯಾರು ಯಾರಿಗೂ ಕೊಟ್ಟಿಲ್ಲ. ನಾನು ದುಡ್ಡು ಕೊಡದೆ ಹೋಗಿದ್ರೆ ಕೆಲಸ ಮಾಡ್ಬಿಡೋರಾ?
ಹಾ Correct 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 correct.
ನೀವು ಯೋಚನೆ ಮಾಡಿ. ನನ್ನ ಪ್ರಶ್ನೆ ಇಷ್ಟೇ, ದುಡ್ಡು ಕೊಡದೆ ಹೋಗಿದ್ರೆ ಕೆಲಸ ಆಗ್ಬಿಡೋದಾ?
ಹೌದು ಹೌದು ಹೌದು
ಇವತ್ತು ಯಾವುದಾದ್ರೂ ಫ್ರೀಯಾಗಿ ಸಿಗ್ತದ ಸರ್?
ಹೌದು. ಇಲ್ಲ, ಕರೆಕ್ಟ್.
ಸರ್ ಇವತ್ತು ಟೈಟ್ಲು ರಿಜಿಸ್ಟರ್ ಮಾಡೋದಕ್ಕೂ ಕಾಸು ಕೊಡಬೇಕು ಸರ್, ಟೈಟ್ಲು ರಿಜಿಸ್ಟರ್ ಮಾಡೋಕ್ಕೂ ಕಾಸು ಕೊಡಬೇಕು.
ಯಾಕಂದ್ರೆ ಬಂಡವಾಳ ಒಂದು ಕ್ಯಾಲ್ಕುಲೇಷನ್ ಆಗಿ ಬಂಡವಾಳ ಹಾಕೋದಿದೆಯಲ್ಲ, ಹೌದೌದೌದು, ಎಕ್ಸಾಕ್ಟ್ಲಿ.
ಆ ಕಾಸು ಹಾಕ್ದವ್ರು ಯಾರು
ಒಂದು ಬಂಡವಾಳ ಹಾಕುವಂಥದ್ದು ಇದೆಯಲ್ಲ, ಅದು ಹತ್ತಾರು ಲೆಕ್ಕಾಚಾರ ಐತಿ. ಈಗ it's like ಈಗ ನಾಡ್ದು ಬಂದು ಚಿಕ್ಕಣ್ಣ ಅವರು ಇಲ್ಲ ಉಮಾಪತಿ ಅವ್ರದ್ದು ಏನಲ್ಲ ನಂದೇ ಸಿನಿಮಾ ಅದು ನಾನೇ ಕ್ಲಿಕ್ ಮಾಡಿದೆ ಅಂದಾಗ it hurts.
sir? ಇವತ್ತಿಗೂ ನಾನು
In fact ಈಗ ನಿಮ್ಗೆ ದರ್ಶನ್ ಅವ್ರು ಹೇಳ್ತಾ ಇರುವಂತ ಕೆಲವೊಂದು ಮಾತುಗಳು ಅಫ್ಕೋರ್ಸ್ ಬೇಜಾರು ತಂದಿರ್ಬೋದು. ಬಟ್ ವಿಚಾರನೇ ಅವರು ಇನ್ನೊಂದು ಮಾತನ್ನು ಹೇಳಿದ್ರು, ನಮಗೂ ಇದೊಂದು ಲಾಜಿಕಲ್ ಎಂಡ್ ಎಲ್ಲಿ ತನಕ ಹೋಗಿದೆ ಅನ್ನೋದು ಗೊತ್ತಿಲ್ಲ Umapathy Srinivasa Gowda ಅವರು. ಆ ಕಾರಣಕ್ಕೆ ಕೇಳ್ತೀವಿ, ಈ ಪ್ರಾಪರ್ಟಿ ವಿಚಾರ, ಲೋನ್ ವಿಚಾರ ಇದೆಲ್ಲ ಬೇರೆ ಬೇರೆ ಹಂತಕ್ಕೆ ಹೋಗಿತ್ತಲ್ಲ, ಅದು ಎಲ್ಲಿಗೆ ಹೋಯ್ತು?
ಹಾಂ ಸರ್,
ಅದ್ರಲ್ಲಿ ನಿಮ್ಮ ಪಾತ್ರ ಅವ್ರ ಪಾತ್ರ ಅದು ಏನಾದ್ರೂ ಆ ನಂತರದಲ್ಲಿ ಕ್ಲಾರಿಟಿ ಸಿಕ್ಕಿತ್ತಾ ಉಮಾಪತಿ ಅವರೇ?
ಸರ್ ಇಲ್ಲ ನೋಡಿ, ಕಂಪ್ಲೇಂಟ್ ನಾನು ಕೊಟ್ಟಿದ್ನ ಸರ್? ನಾನು ಕೊಟ್ಟಿಲ್ಲ. ಕಂಪ್ಲೇಂಟ್ ಕೊಟ್ಟವ್ರವರು ಯಾವ ಹಂತದಲ್ಲಿದೆ ಸರ್?
ಹೌದು.
ಇವತ್ತು ನಾನು ಲೀಗಲ್ ಕಾನ್ಸಿಕ್ವೆನ್ಸಸ್ ಎದುರಿಸೋಕ್ಕೆ I am ready to fight.
ಹಾ ಹಾ
I am not the one who like compromises with each and every one.
ಹಾ
ನಾನು ಯಾವುದೇ ಸಮಸ್ಯೆ ಬಂದಾಗಲೂ ತಾವು ನೋಡ್ಕೊಂಬಂದಿದ್ದೀರಿ ಸರ್, ನಾನು ಒಳ್ಳೇದು ಕೆಟ್ಟದ್ದು ಎಲ್ಲ ನೋಡ್ಕೊಂಬಂದಿದ್ದೀರಿ, ನಾನು ಏಳು ಬೀಳು ನೋಡಿದ್ದೀರಿ.
ಹ್ಮ್
ಇವತ್ತಿನವರೆಗೂ ಏನೇ ಸಮಸ್ಯೆಗಳು ಬಂದಾಗ ನನ್ನ ಮಾಧ್ಯಮಗಳಿಗಾಗಲಿ ಜನಗಳಿಗಾಗಲಿ ಪ್ರತಿಯೊಬ್ಬರಿಗೂ ನಾನು ಧೈರ್ಯವಾಗಿ ಉತ್ತರ ಕೊಟ್ಟಿದ್ದೀನಿ ಹೊರತು ಎಲ್ಲೂ ನಾನು ಕದ್ದಾಡಿಲ್ಲ ಸರ್.
ಹ್ಮ್ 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 ಹೌದು
ತಾವೇ ಯೋಚನೆ ಮಾಡಿ. ಆಮೇಲೆ ಗುಮ್ಮೋದು ಅದು ಇದು ಸರ್, ಇವಾಗ ಯಾರು ಯಾರು ಗುಮ್ತಾರೆ ಸರ್? ಏನು ಕಾನೂನಿಗಿಂತ ದೊಡ್ಡವರ ಇವರಲ್ಲ?
ಹೌದು ಹೌದು.
ಏನ್ ಉಡ್ತಾನೆ ಸಾವುಕಾರರುಗಳ, ಏನ್ ಉಡ್ತಾನೆ ಇವ್ರೇನು ರಾಜವಂಶಸ್ತ್ರ?
ಹೌದು,
ನಾನು ರಾಜವಂಶಸ್ಥ ಅಲ್ಲ, ಅವರು ರಾಜವಂಶಸ್ಥರಲ್ಲ. ನಾವೆಲ್ಲ ಕಷ್ಟಪಟ್ಟು ಬದುಕ್ತಾ ಇದ್ದೀವಿ. ಬಟ್ ಇನ್ನೊಬ್ಬರನ್ನ ವೇದಿಕೆ ಸಿಕ್ಕಿದೆ ಅಂತೇಳಿ ಹೆಂಗಂದ್ರೆ ಹಂಗೆ ಮಾತಾಡಬಾರ್ದು ಸರ್.
ಹೌದು,
ಇವಾಗ ನೀವು ಯೋಚನೆ ಮಾಡಿ, ಅಲ್ಲಿಗೆ ನನಗೇನು ಅನಿಸ್ತದೆ, ಬಿಡಪ್ಪ ಆಯಿತು ಮಾತಾಡಿದಾರೆ ದೊಡ್ಡವರಾಗಲಿ, ನಾನು ಯಾಕೆ ಉತ್ತರ ಕೊಟ್ಟು ಅವ್ರನ್ನ ಇದು ಮಾಡ್ಕೊಳ್ಳಿ.
ಕರೆಕ್ಟ್. ಹ್ಮ್ ಹ್ಮ್
ಇವಾಗ ಸಿನಿಮಾ ಆಗೋವರೆಗೂ ನಿರ್ಮಾಪಕರು, ಸಿನಿಮಾ ಆದಮೇಲೆ ತಗಡು, ಏನು ಮಾಡ್ತೀರಿ?
ಹ್ಮ್ ಹ್ಮ್
ಇದೇ ತಗಡ್ತಾನೆ ರಾಬರ್ಟ್ ಸಿನಿಮಾ ಮಾಡಿದ್ದು. ಇವತ್ತು ಹೇಳ್ತಾರಲ್ಲ ನಾ ಹಂಗಾದ್ರೆ ನಂದೇ ಅಂತ.
ಹಾಂ,
ಹೌದು, ನಿಮ್ಮದೇ. Face of the project Darshan ಅವರೇ, ಉಮಾಪತಿ ಅಲ್ಲ sir.
Correct.
Face of the project ಬಂದು ದರ್ಶನ್ ಅವರೇ, ನಾವು ಒಪ್ಕೋತೀವಿ ಅದನ್ನು. ಬಟ್ ಟೈಟ್ಲ್ ಕೊಟ್ಟಿದ್ದು ದರ್ಶನ್ ಅವರೇ. ಕತೆಗೆ ಹಣಕಾಸು ಬಂಡವಾಳ ಹಾಕಿದವ್ರು ಯಾರು ಸರ್?
ಹ್ಮ್ ಹ್ಮ್
ಕೇಳಿ ಇವತ್ತಿಗೂ ಸರ್. ಇದು ನಾನು ನನ್ನ ಮನಸಾಕ್ಷಿಗೆ ನಾನು ಪ್ರಶ್ನೆ ಮಾಡ್ಕೊಂಡ್ರೆ ನನಗೆ ಉತ್ತರ ಸಿಗ್ತದೆ ಸರ್.
ಹ್ಮ್ ಹ್ಮ್ ಹೌದು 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 ಹೌದು.
ನಾನು ಜೋಶಲ್ಲಿ ಹೇಳ್ಬಿಡ್ಬೋದು ಸರ್, ನಿಮಗೆ ಮೆಚ್ಚೋಕೆ ನಾನು ಏನು ಬೇಕಾದ್ರೂ ಹೇಳ್ಬೋದು ಸರ್, ನಿಮ್ಮನ್ನು ನಂಬಿಸೋಕೆ. ನಂಬೋದು ಬಿಡೋದು ನಿಮಗೆ ಬಿಟ್ಟಿರೋದು. ಬಟ್ ನಮ್ಮ ಮನಸಾಕ್ಷಿಗೆ ಯಾರೂ ಸುಳ್ಳು ಹೇಳ್ಕೊಳಕ್ಕಾಗಲ್ಲ ಸರ್. ಎಲ್ಲ ಮಾಧ್ಯಮಗಳಲ್ಲೂ ಎಲ್ಲ ಒಂದು ಇದರಲ್ಲೂ ನಾನು ನೇರವಾಗಿ ಒಪ್ಕೊಂಡಿದ್ದೀನಿ, ಹೌದು ಟೈಟ್ಲು ಬಂದು ದರ್ಶನ್ ಅವ್ರು ರೆಫರ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕಾರಣಾಂತರಗಳಿಂದ ಟೈಟ್ಲ್ ಎಕ್ಸ್ಚೇಂಜ್ ಆಗ್ತದೆ. ಬಟ್ ಆಯಿತು ಸರ್, ಟೈಟ್ಲ್ ಎಕ್ಸ್ಚೇಂಜ್ ಆಯಿತು, ಓಕೆ. ಕತೆ ಯಾರು ದುಡ್ಡಲ್ಲಿ ಮಾಡಿಸಿದ್ದು?
ಹ್ಮ್ ಹ್ಮ್ ಹ್ಮ್
ಒಂದು ಕೃತಜ್ಞತೆಗೆ ಆಯಿತು. ನನ್ನಿಂದ 1 ರೂಪಾಯಿ ಸಹ ಆಗಿದೆಯೋ, 1,000 ಆಗಿದೆಯೋ ಸರ್, ಒಂದೇ ಒಂದು thanks sir.
ಹ್ಮ್
ನಾವೇನು ಕೇಳ್ಬಿಡ್ತಾ ಇದ್ವು ಸರ್, ನಾವು ದೂರದಿಂದ ನಿಂತ್ಕೊಂಡು ಖುಷಿ ಪಡ್ತೀವಿ ಸರ್. ಏ ಬಿಡಪ್ಪ, ಇದು ನಮ್ಗಿರ್ಬೇಕಾಯ್ತು, ಸಿಕ್ಕಿಲ್ಲ ಬಿಡು, ಆಯಿತು ಯಾರಿಗೋ ಒಬ್ರಿಗೆ.
ಕರೆಕ್ಟ್.
ನನ್ಗೆ ಸರ್, ನಾನು ಯಾವತ್ತಿಗೂ ರಾಕ್ಲೈನ್ ಅವ್ರನ್ನ ಆರಾಧಿಸೋನು.
ಹ್ಮ್
ಏ ಬಿಡಪ್ಪ, ನನಗೆ ಅವ್ರ ಬ್ಯಾನರಲ್ಲಿ ಬಂದು ಇದು ಎಷ್ಟು ಖುಷಿ ಆಯಿತು ಅಂದರೆ, ಏ ಬಿಡಪ್ಪ ನನ್ನ ಸಿನಿಮಾ ಅದು ಅಂತ ಅನಿಸ್ತು. ಥಿಯೇಟ್ರ್ಗಳವ್ರು ಬಂದು ಇಲ್ಲಿ ಉಪಾಧ್ಯಕ್ಷ ವ್ಯಾಪಾರಕ್ಕೆ ಕೂತಾಗ ಹೇಳೋರು, ಸರ್ ಹೌಸ್ಫುಲ್ ಬೋರ್ಡ್ ಬಿದ್ದಿದ್ದು ನೋಡಿ ಎಷ್ಟೋ ವರ್ಷ ಆಯ್ತು. ನಾನು ಇರೋದನ್ನೇ ಹೇಳಿದ್ದೀನಲ್ಲ, ನಾನೆಲ್ಲಾದರೂ ನಾಲ್ಗೆ ಹರಿಬಿಟ್ಟಿದ್ದೀನ ಎಲ್ಲಾದರೂ
ಹೌದು ಹೌದು. ಇಲ್ಲ, ಉಮಾಪತಿ ಅವರೇ, ದರ್ಶನ್ ಅವರಂತೂ ಅದನ್ನೊಂದು ರೀತಿ ನಾನು ಇದನ್ನ ವಾರ್ನಿಂಗ್ ವಾರ್ನಿಂಗ್ ಅನ್ನೋ ರೀತಿಯಾಗಿ ಅವ್ರು ಹೇಳಿದ್ರು.
ಸರ್? ನನ್ನ ರಿಕ್ವೆಸ್ಟ್ ಇಷ್ಟೇ ಸರ್,
Umapathy Srinivasa Gowda ಅವರು ಅದನ್ನ ಹೇಗೆ ಕನ್ಸಿಡರ್ ಮಾಡಿದ್ರು ಅಂತ ಕೊನೆಯದಾಗಿ?
ಯಾರ್ಯಾರಿಗೂ ವಾರ್ನಿಂಗ್ ಕೊಡೋಕ್ಕಾಗಲ್ಲ, ಯಾರ್ಯಾರಿಗೂ ವಾರ್ನಿಂಗ್ ಕೊಡೋಕ್ಕಾಗಲ್ಲ.
ಹ್ಮ್
ವಾರ್ನಿಂಗ್ ಕೊಡೋನು ಮೇಲೆ ಭಗವಂತ, ನಮ್ಮ ಮನೇಲಿರೋ ತಾಯಿ ತಂದೆ ಬಿಟ್ಟರೆ ಇನ್ಯಾರೂ ವಾರ್ನಿಂಗ್ ಕೊಡೋಕ್ಕಾಗಲ್ಲ ಸರ್. ಅಂಥ ವಾರ್ನಿಂಗ್ಗಳಿಗೂ ನಾನು ಕೇರು ಮಾಡೋ ವ್ಯಕ್ತಿ ಅಲ್ಲ. ಇಂಥ ಬೇಕಾದಷ್ಟು ವಾರ್ನಿಂಗ್ಗಳೆಲ್ಲ ನಾನು ಡಸ್ಟ್ಬಿನ್ ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್
ಈ ಥರ ವಾರ್ನಿಂಗ್ ಕೊಟ್ಟಿರೋರೆಲ್ಲ ನಾನು ನೋಡ್ಬಿಟ್ಟಿದ್ದೀನಿ.
ಹ್ಮ್
ಇರಲಿ, ದೇವ್ರು ನೋಡ್ಕೋತಾನೆ ಸರ್. ಬಟ್ ನಾನು ಒಂದು ನೋಡಿ ಸರ್, ನಾನು ವ್ಯಾಪಾರ ಮಾಡೋ ಜಾಗದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ನಾನು ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಯಾವುದೇ ಪಬ್ಲಿಸಿಟಿ ಇರ್ಬೋದು ಅಥವಾ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋಕ್ಕೆ ನಾನು ಹೇಳಿರುವಂಥ ಮಾತುಗಳೆಲ್ಲ ನನಗೆ ಅವಶ್ಯಕತೆನೂ ಇಲ್ಲ ಸರ್.
ಹಾ ಹಾ ಹ್ಮ್ ಹ್ಮ್
ನಾನು ಖುಷಿಯಿಂದ ನನಗೆ ಒಬ್ಬರು ಮಾಧ್ಯಮ ಮಿತ್ರರು ಕೇಳ್ತಾರೆ ಆಫ್ the record, ನೋಡಿ ನಿಮ್ಮ ಬ್ಯಾನರ್ ಮಾಡಬೇಕಾಯ್ತು, ಹಿಂಗೆ ಅನ್ಯಾಯ ಮಾಡಿಬಿಟ್ರೆ, ಬಿಡಿ ಬ್ರದರ್, ಏನೋ ನಮ್ಮ ಹಣೆ ಬರದಲ್ಲಿ ಬರ್ದಿರಲಿಲ್ಲ.
ಹೌದು,
ಟಕ್ಕಂತ ಏನು ಮಾಡ್ತಾರೆ, ಕ್ಯಾಮ್ರಾ ಆನ್ ಮಾಡಿಟ್ಟಾಗ ಬ್ರದರ್ ಅದ್ರ ಬಗ್ಗೆ ಒಂದು ಹೇಳ್ಬಿಡಿ ಅಂತ ನೇರವಾಗಿ ಪ್ರಶ್ನೆ ಕೇಳ್ಬಿಡ್ತಾರೆ ಸರ್. ನಾನು ಹೇಳ್ತೀನಿ, ಬಿಡಿ ಬ್ರದರ್, ಅದೇನೋ ಆಯಿತು, ನಮ್ಮ ಹಣೆ ಬರದಲ್ಲಿ ಬರ್ದಿರಲಿಲ್ಲ, ಹೌದು ಹಿಂಗೆ ಹಿಂಗೆ ಟ್ರಾವೆಲ್ ಮಾಡಿದ್ದೆ ನಾನು ಸರ್, ತಪ್ಪೇನಿದೆ ಅದರಲ್ಲಿ? ತಾವೇ ಹೇಳಿ ಸರ್, ಏನಾದರೂ ತಪ್ಪು ಮಾತಾಡಿದ್ದೀನ ನಾನು?
ಹ್ಮ್
ಅದು ಬಿಟ್ಬಿಟ್ಟು ತಗಡು ಗಿಗಡು ಅಂತಂದರೆ ಯಾರು ಯಾರಿಗೆ ತಗಡು ಅನ್ನೋಕ್ಕೆ ಸಾಧ್ಯ, ಯಾರು ಯಾರಿಗೆ ವಾರ್ನಿಂಗ್ ಕೊಡೋಕ್ಕೆ ಸಾಧ್ಯ, ಯಾರು ಯಾರಿಗೆ ಗುಮ್ಮಕ್ಕೆ ಸಾಧ್ಯ?
ತಾವೇ ಯೋಚನೆ ಮಾಡಿ. ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಕಾನೂನಿಗೆ ತಲೆ ಬಾಗಬೇಕು. ಅದಕ್ಕೆ ಮೀರಿದ್ದು ಅಂದರೆ ನಾವು ದೇವರು, ಕರ್ಮ, ಧರ್ಮ, ಕರ್ಮನ ನಾವು ನಂಬಬೇಕಾಗ್ತದೆ ಸರ್.
Okay okay ಹಾಂ
ಎಲ್ಲ ಉತ್ತರ ಕೊಡೋ ಸಮಯ ಬಂದಾಗ ನಾನು ಖಂಡಿತ ಕೊಡ್ತೀನಿ ಸರ್.
ಓಕೆ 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 ಇನ್ನೊಂದು ಒಂದು ವಿಚಾರ ನಿಮ್ಮ ಹತ್ರ ಕೇಳೋದಿದೆ Umapathy Srinivasa Gowda ಅವರೇ, ಹಾಗೆ ಸಂಪರ್ಕದಲ್ಲಿರಿ. ಹಾಗಾದ್ರೆ ದರ್ಶನ್ ವೇದಿಕೆ ಮೇಲೆ ಮಾತನಾಡುವಂತ ಸಂದರ್ಭದಲ್ಲಿ ಯಾವ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು, ಏನ್ ಹೇಳಿದ್ರು, ಬನ್ನಿ ಅದನ್ನ ನಾವು ನೋಡ್ಕೊಂಬೋಣ.
ಹಾಂ ಸರ್.
ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಂದ ಹೇಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ? ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದ್ ಯಾಕಪ್ಪ ಬಿಟ್ಟೆ ನೀನು? ನೀನ್ ಮಾಡಿಸ್ತಾ ತಾನೆ, ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು? ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ. ಟೈಟಲ್ ನಾನ್ ಕೊಟ್ಟೆ, ಟೈಟಲ್ ಇಟ್ಟಿದ್ದೆ ನಾನು. ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ? ಗುಮ್ಮಿಸ್ಕೋಬೇಡ, ಎಲ್ಲೋ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು. ಕತೆ ನಾನ್.
ಸೊ ಇದು ದರ್ಶನ್ ಅವ್ರು ಮಾತನಾಡುವಂತ ಟೈಮ್ನಲ್ಲಿ ಒಂದ್ ಹೇಳ್ತಾರೆ, ಹೌದು ರಾಬರ್ಟ್ ಕತೆ ಟೈಟಲ್ ಎಲ್ಲ ಕೊಟ್ಟಿದ್ದೆ ನಾನು ಅನ್ನುವಂಥದ್ದು ವಿಚಾರವನ್ನು ಹೇಳ್ತಾರೆ. ಬಟ್ Umapathy Srinivasa Gowda ಅವರು ಮಾತನಾಡ್ತಾ ಒಂದ್ಸರಿ ಕೆಲವೊಂದು ಕೃತಜ್ಞತೆಗಳನ್ನ ಕೆಲವೊಂದು ನೆನ್ಪಿಟ್ಕೊಳ್ಬೇಕಾಗುತ್ತೆ ಅನ್ನುವಂಥದ್ದು ವಿಚಾರ. ಹಾಗಾದ್ರೆ ಈ ರಾಬರ್ಟ್, ಹೌದು ನಾನು ಆಗ್ಲೇ ಹೇಳಿದಾಗೆ ಒಂದು ಮಚ್ ನೀಡೆಡ್ ಸಕ್ಸಸ್ ದರ್ಶನ್ ಅವರ ಕೆರಿಯರ್ ಅಲ್ಲಿ ಆ ಟೈಮ್ನಲ್ಲಿ ಬೇಕಾದಂಥದ್ದು. ಆ ಕೃತಜ್ಞತೆ ಎಲ್ಲಿ ತನಕ ಇಟ್ಟರು ಅವರು ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರು ಮಾತುಕತೆ ಆಗಿತ್ತಾ ರಾಬರ್ಟ್ಗೆ ಸಂಬಂಧಪಟ್ಟ ಹಾಗೆ? ದರ್ಶನ್ ಅವರೇ ಏನಾದ್ರು ಕತೆ ತಂದು ಟೈಟಲ್ ಕೊಟ್ಟಿದ್ದು ಮತ್ತೊಂದು, ಅದನ್ನು ಮಾತಾಡೋಣ Umapathy Srinivasa Gowda ಅವರ ಜೊತೆಗೆ. ನಾವು ಗಮನಿಸ್ತಾ ಇದ್ವಿ ಇಲ್ಲಿ ದರ್ಶನ್ ಅವರು ಇವತ್ತು ಸ್ಟೇಜ್ ಮೇಲೆ ಕೊಟ್ಟಿರೋ ಟೈಮ್ನಲ್ಲಿ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಸಹಜವಾಗಿ ಕೆಲವರಿಗೆ ಹರ್ಟ್ ಆಗಿದೆ. Umapathy Srinivasa Gowda ಅವರು TV9 ಜೊತೆ ಮಾತನಾಡುವಂತ ಸಂದರ್ಭದಲ್ಲೂ ಕೂಡ ಅದೇ ವಿಚಾರವನ್ನು ಹೇಳಿದಿರಿ. ಇದೇ ತಗಡು ತಾನೇ ರಾಬರ್ಟ್ ಸಿನಿಮಾ ಮಾಡಿದ್ದು, ವೇದಿಕೆ ಮೇಲೆ ಕೆಲವೊಂದು ಸ್ಟೇಟ್ಮೆಂಟ್ ಮಾಡುವಂತ ಸಂದರ್ಭದಲ್ಲಿ ಸ್ವಲ್ಪ ನೋಡಿ ಮಾಡಿ ಮಾಡಬೇಕು. ಹಿಂದೆ ಆದಂತ ಕೆಲ ಘಟನಾವಳಿಗಳನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ರು Umapathy Srinivasa Gowda ಅವರು. Umapathy Srinivasa Gowda ಇನ್ನೊಂದು ವಿಚಾರ, ಈಗ ನಾವು ಈ ಕೆಲವು ವರ್ಷಗಳಿಂದ ನಾವು ಗಮನಿಸ್ತಾ ಇದ್ವಿ, ದರ್ಶನ್ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ ತಮ್ಮ ಮೊದಲ ಸಿನಿಮಾದ ಪ್ರೊಡ್ಯೂಸರ್ ಅನ್ನ ಹೊರತುಪಡಿಸಿದ್ರೆ ಇನ್ಯಾರು ಕೂಡ ತನಗೆ ಅನ್ನ ಹಾಕಿದ್ದೀನಿ, ಮತ್ತೊಂದು ಮಗದೊಂದು ನನಗೆ ಅನುಕೂಲ ಮಾಡ್ಕೊಂಡು ಅದನ್ನ ಹೇಳೋ ಯಾವ ರೈಟ್ಸು ಕೂಡ ಇಲ್ಲ ಅನ್ನೋದು. ಬಹಳಷ್ಟು ಜನ ಜೊತೆಗೆ ಸ್ವಲ್ಪ ಗಲಾಟೆಗಳಾಗಿರುವಂಥದ್ದು, ತಿಕ್ಕಾಟ ಆಗಿರುವಂಥದ್ದು, ಕೆಲ ಪ್ರೊಡ್ಯೂಸರ್ಗಳ ಜೊತೆಗೆ ಅವ್ರು ಬಹಳ ಆಪ್ತರು ಅನ್ನುವಂಥದ್ದನ್ನು ನಾವು ಕೂಡ ನೋಡಿದ್ದೀವಿ. ಬಹುಶಃ ಆ ಕಾರಣಕ್ಕಾಗಿ ನಾನು ಇದನ್ನು ಕೇಳ್ತಾ ಇರುವಂಥದ್ದು, ರಾಬರ್ಟ್ ಸಿನಿಮಾಗೆ ಸಂಬಂಧಪಟ್ಟ ಹಾಗೇನೂ ಕೂಡ ಕಂಪ್ಲೀಟ್ ಕ್ರೆಡಿಟ್ ನಂದೇ ಅನ್ನುವಂಥ ರೀತಿಯಾಗಿ ದರ್ಶನ್ ಅವ್ರು ಹೇಳಿದಂಥದ್ದು ನಿಮ್ಗೆ ಏನಾದರೂ ಹರ್ಟ್ ಆಯ್ತಾ ಅನ್ನುವಂಥದ್ದು ಒಂದು. ಎರಡನೇದು ಇನ್ನೊಂದು ವಿಚಾರ ಹೇಳಿದ್ರು, ನಾವು ಗುಮ್ಮೋ ಟೈಮಲ್ಲಿ ಗುಮ್ಮಿದೀವಿ ಸಾಕಪ್ಪ ಇನ್ನೆಷ್ಟು ಅಂದ್ರೆ ಈ ಕೇಸಲ್ಲಿ ಏನು ಗುಮ್ಮುವಂಥ ರೀತಿಯ ಅಂತದ್ದು ಏನಾಗಿತ್ತು, ನಿಮ್ಮ ವಿರುದ್ಧವಾಗಿ ಏನಾದ್ರು ಬಹಳ ದೊಡ್ಡ ಆಕ್ಷನ್ ತೆಗೊಳ್ಳೋಷ್ಟ್ರ ಮಟ್ಟಿಗೆ ಆ ಕೇಸ್ ಮುಂದುವರ್ಕೊಂಡು ಹೋಗಿದೆ ಏನಾದ್ರು ಇದೆಯಾ ನಿಮ್ಮ ಅನುಭವಕ್ಕೆ ಬಂದಂಗೆ?
ಸರ್ ಗೊತ್ತಿಲ್ಲ ಸರ್, ಮುಂದುವರ್ಸಿದ್ರು ನಾನು ರೆಡಿ ಇದ್ದೀನಿ sir.
ಹಾ
My DNA is fighting DNA sir. ನಂದು ಕಾಂಪ್ರಮೈಸ್ DNA ಅಥವಾ ಸಂಜೆ ಒಂದು ಟೇಬಲಲ್ಲಿ ಕೂತಾಗ ನಾನು ಕಾಂಪ್ರ ಆಗೋ ವ್ಯಕ್ತಿನೇ ಅಲ್ಲ.
ಹಾ
ನಂದು DNA ಯಾವತ್ತಿದ್ರೂ ಫೈಟ್ ಮಾಡೋದು ಸರ್. ಯಾರು ಯಾರು ಗುಮ್ಮಿದ್ದಾರೆ ಗೊತ್ತಿದೆ ಎಲ್ಲರಿಗೂ, ಯಾರು ಯಾರು ಗುಮ್ಮಿದ್ದಾರೆ, ಯಾರಿಗೆ ಏನಾಯಿತು ಅನ್ನೋದು ಎಲ್ಲರಿಗೂ ಗೊತ್ತಿದೆ ಸರ್.
ಹಾ ಹ್ಮ್
ನಾನು ಹೇಳೋದಿಷ್ಟೇ, ಪದ ಬಳಕೆ ಒಂದು ಕರೆಕ್ಟಾಗಿ ಮಾಡಿಕೊಳ್ಳಿ ಸರ್.
ಹ್ಮ್
ನಾನು ಹೇಳೋದು ನಮಗಿಂತ ವಯಸ್ಸಲ್ಲಿ ದೊಡ್ಡವರು, ನಾನೇನಾದರೂ ತಪ್ಪು ಮಾಡಿದಾಗ ಏ ಬಿಡ ಏನಾದ್ರು ತಪ್ಪು ಮಾಡ್ದೆ ಅವ್ನಿಗೆ ವಯಸ್ಸು ಹಂಗೆ ಆಡಿಸ್ಬಿಡುತ್ತೆ, ಬಟ್ ಅವ್ರ ವಯಸ್ಸು ಅದಲ್ಲ ಒಂದು.
ಹ್ಮ್ ಹ್ಮ್
ಎರಡನೇದು, ವಿಜಿಲ್ ಹಾಕೋರೆಲ್ಲ ನಮ್ಗೆ ಅನ್ನ ಹಾಕಲ್ಲ ಸರ್.
ಹ್ಮ್
ತಲೆಯಲ್ಲಿ ಇಟ್ಕೊಳ್ಳಿ, ಟೆಕ್ನಿಷಿಯನ್ಸ್ ಇರ್ಬೋದು, ಪ್ರೊಡ್ಯೂಸರ್ಗಳಿರ್ಬೋದು, ಈ ಥರ ತಗಡು ಪ್ರೊಡ್ಯೂಸರ್ಗಳನ್ನೇ ಅವತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರ ಅಣ್ಣವರು ಅಂದಾತ್ರು ಅಂತ ಕರೆದಿರೋದು.
ಹ್ಮ್ ಹ್ಮ್
ನಮ್ಗೆ ಖುಷಿ ಆಗ್ತದೆ, ಬಿಡಪ್ಪ ನಮಗೆಲ್ಲೇ ಹೋದ್ರು ನನ್ನ ಸರ್ ನಮ್ಮ ವಯಸ್ಸು ಏನಿದೆ ಸರ್, ಇವತ್ತಿಗೂ ನಮ್ಮನ್ನು ಹೋದ್ರೆ ಅಂದಾತ್ರಪ್ಪ ನಮಗೇನೋ ಒಂಥರ ಖುಷಿ ಆಗ್ತದೆ ಸರ್ ಅದನ್ನು ಕೇಳೋಕ್ಕೇನೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಹೇಳೋದೇನೆಂದರೆ, ಅದನ್ನು ಎಷ್ಟೊಂದು ಗ್ಲೋರಿಫೈ ಮಾಡಿ ಮಾತಾಡುವಂಥದ್ದು ಇರಲಿಲ್ಲ ಒಂದು. ಎರಡನೇದು ಬಂದು ಪದೇ ಪದೇ ಗುಮ್ಮಿದ್ದೀನಿ, ಯಾರ್ಯಾರು ಗುಮ್ಮಿದ್ದಾರೆ ಸರ್, ಯಾರ್ಯಾರು ಗುಮ್ಮಿದ್ದಾರೆ, ನಷ್ಟ ಯಾರಿಗಾಯಿತು ನಿಮಗೆ ಗೊತ್ತು.
ಹ್ಮ್ ಹ್ಮ್
ನಂದು ಅದಾದಮೇಲೆ ಸರ್ 2 ಬಿಸ್ನೆಸ್ ಶುರು ಮಾಡಿದೆ, ಮತ್ತು ಸಿನಿಮಾ ಶುರು ಮಾಡಬೇಕಾಗಿತ್ತು, ನಾನು ಮಾಡಲಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಸಿನಿಮಾಕ್ಕಿಂತ ಒಳ್ಳೆ ಲಾಭ ಬರುವಂಥ ವ್ಯಾಪಾರ ನಮ್ಮ ಕೈಯಲ್ಲಿದೆ, ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ.
Umapathy Srinivasa Gowda ರೆ, ಈ ಸಿಂಧೂರ ಲಕ್ಷ್ಮಣ ಸಿಂಧೂರ
ಇನ್ನು ಅದು ಬಿಟ್ಟು ನಾನು ನಮ್ಮ ಸಮುದಾಯದ ಚುನಾವಣೆಯಲ್ಲಿ
ಈಗ ಹೇಳಿದ್ರಿ ನೀವು ಸಿಂಧೂರ ಲಕ್ಷ್ಮಣ ಸಿನಿಮಾಗೆ ಸಂಬಂಧಪಟ್ಟಂಗೇನು ಕೂಡ ವರ್ಕಲ್ಲಿ ಇದ್ರಿ ಅಂತ ಹೇಳಿದ್ರಿ. ಈಗ ಯಾರ ಹತ್ರ ಇದೆ ಆ ರೈಟ್ಸ್? ಯಾಕಂದ್ರೆ ಈಗ ದರ್ಶನ್ ಅವ್ರು ನೋಡಿದ್ರೆ Tarun Sudhir ಅವ್ರ ಜೊತೆಗೇನೆ ಸಿಂಧೂರ ಲಕ್ಷ್ಮಣ ಕೂಡ ಶುರು ಮಾಡ್ತಿದ್ದಾರೆ ಅನ್ನುವಂಥದ್ದು ಸುದ್ದಿ ಇದೆ.
ಹೌದೌದು
ಮತ್ತೆ ಹಿಂದೆಯಿಂದನೂ ಅದು ನಿಮ್ಮ ಕತೆ, ನಿಮ್ಮ ಟೈಟಲ್ ಅನ್ನುವಂಥದ್ದು ಸುದ್ದಿ ಇತ್ತು. ಏನಾಗ್ತಾ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ ಈಗ?
ಸರ್, ಮಾಡಲಿ ಸರ್, ನನಗೇನು ಆ ಥರ ಯಾವ್ದ್ರ ಮೇಲೂ ವ್ಯಾಮೋಹ ಇಲ್ಲ ಸರ್.
ಹಾ
ಯಾರ ಹಣೆ ಬರದಲ್ಲಿ ಏನು ಬರ್ದಿರುತ್ತೋ ಅದಾಗ್ತದೆ.
ಹಾ
ನಾನು ಯಾವತ್ತೂ ಅಷ್ಟೇ ಈ ಸಿನಿಮಾ ನನಗೆ ಆಗಬೇಕು ಅನ್ನೋದೇನಿಲ್ಲ, ಯಾರು ಬೇಕಾದ್ರೂ ಮಾಡಲಿ ಸರ್. ಇವಾಗ ಟೈಟ್ಲ್ಗಳು ನನ್ನ ಹತ್ರ ಇದೆ, ಕತೆ ಮತ್ತೊಂದಿನೊಂದು ಅದು ಜನಪದ ಕತೆ.
ನೀವು ಸುದೀಪ್ ಅವ್ರು ಸೇರಿ ಸಿಂಧೂರ ಲಕ್ಷ್ಮಣ ಮಾಡ್ತಾ ಇದ್ದೀರಾ ಅನ್ನುವಂಥದ್ದನ್ನು ಕೇಳ್ಪಟ್ಟಿದ್ವಿ.
ಅಯ್ಯೋ ಇಲ್ಲ ಸರ್, ಇಲ್ಲ ಸರ್, ಸುದೀಪ್ ಸರ್ ಇಲ್ಲಿ ಇಲ್ಲ.
ಇಲ್ಲ. ಹಾ
ಬಟ್ ನನಗೆ ಕೆಲವೊಬ್ರು ಹೇಳಿದರು, ನಾನು ಇಲ್ಲ ಬಿಡಪ್ಪ ಸದ್ಯಕ್ಕೆ ನಾನು ಸಿನಿಮಾ ನೋಡ್ಕೊಂಡು ಮಾಡ್ತೀನಿ.
ಹಾ
ಯಾಕಂದರೆ ಸರ್ ನಮಗೆ ಸಿನಿಮಾಕ್ಕೆ ಉದಾಹರಣೆಗೆ ಸರ್, ನಾವು ಹೆಬ್ಬುಲಿ ಸಿನಿಮಾ ಇರ್ಬೋದು ಸರ್, ಫಸ್ಟಿಂದ ಹೇಳ್ಬಿಡ್ತೀನಿ ಸರ್.
ಹಾ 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 ಹಾ
ನಾವು ಒಂದು 20 ಕೋಟಿ ಬಂಡವಾಳ ಹಾಕಿದ್ವಿ ಸರ್.
ಹಾ
26-27 ಕೋಟಿ ವ್ಯಾಪಾರ ಆಯಿತು ಸರ್.
ಹಾ ಹಾ
ರಾಬರ್ಟ್ 45-46 ಕೋಟಿ ಬಂಡವಾಳ ಹಾಕಿದೆ ಸರ್, 55 ಕೋಟಿ ವ್ಯಾಪಾರ ಆಯಿತು ಸರ್.
ಹಾ 55 ಕೋಟಿ.
ಮದಗಜ 24 ಕೋಟಿ ಹಾಕಿದೆ, 30 ಕೋಟಿ ಚಿಲ್ಲರೆ ವ್ಯಾಪಾರ ಆಯಿತು ಸರ್.
ಹಾ ಹಾ
ಸರ್ ನೀವು ಯೋಚನೆ ಮಾಡಿ, ನಾನು ಇದೇ ಬಂಡವಾಳ ತೊಗೊಂಡು ನಾನು ಬಿಸ್ನೆಸ್ಸಲ್ಲಿ ಹಾಕಿದ್ರೆ 1:2 1:3 ಮಾಡ್ತೀನಿ.
ಹಾ
ಇವ್ರ ಮನೆಗಳು ಉದ್ಧಾರ ಮಾಡೋಕ್ಕೆ ಪ್ರೊಡ್ಯೂಸರ್ಗಳು ಸಾಲ ಸೋಲ ಮಾಡೋ ಸಿನಿಮಾ ಮಾಡಬೇಕಾ ಹೇಳಿ? ನೀವೇ ಯೋಚನೆ ಮಾಡಿ.
ಕರೆಕ್ಟ್.
ಇವತ್ತು ಯಾರಾದರೂ ಹಾಳಾಗಿರೋರು ಇದ್ದರೆ ನಿರ್ಮಾಪಕರು ಮಾತ್ರ ಸರ್.
ಹೌದು. ಹಾ
ಇವತ್ತು ನೀವು ನಂಬಿ ಬಿಡಿ ಸರ್, ರಾಬರ್ಟ್ ಇರ್ಬೋದು, ಮದಗಜದ ಇರ್ಬೋದು, ಇವತ್ತಿಗೂ GST amount ನನಗೆ ಬಂದಿಲ್ಲ.
ಹಾ
GST amount ಇವತ್ತಿಗೂ ಬಂದಿಲ್ಲ. ನಾನು ಸಫರ್ ಮಾಡ್ತಾ ಇದ್ದೀನಿ, ಲೀಗಲ್ ಕಾನ್ಸಿಕ್ವೆನ್ಸಸ್ ಎದುರಿಸ್ತಾ ಇದ್ದೀನಿ.
ಹಾ
ಇವ್ರಿಗೆಲ್ಲ ಇವ್ರ ದುಡ್ಡು ಬಂದ್ಬಿಡುತ್ತಲ್ವಾ ಸರ್, ನೀವು ನಂಬ್ತಿರೋ ಇಲ್ವೋ, ಸಿನಿಮಾ ಥಿಯೇಟ್ರಲ್ಲಿ ಇರೋವರೆಗೂ ನಮ್ಮದೇ ಜವಾಬ್ದಾರಿ, ಶುರು ಆಗ್ಬೇಕಾದ್ರೂ ನಮ್ಮದೇ ಜವಾಬ್ದಾರಿ.
ಹೌದು,
ಎಲ್ಲ ಅವ್ರವ್ರ ಮನೇಲಿ ಬೆಚ್ಚಗೆ ಮಲಗಿರ್ತಾರೆ ಸರ್. ಇವತ್ತಿಗೂ ನೀವು ಹೋಗಿ ಕೇಳಿ, ನೂರಾರು ಕೋಟಿ ಅಂತ ಬರ್ಸ್ಬಿಡ್ತಾರಲ್ಲ ಸರ್. ಸರ್, ನನ್ನ ಅಕೌಂಟು ಇವತ್ತು ಫ್ರೀಸ್ ಆಗಿದೆ ಸರ್ ಇನ್ಕಮ್ ಟ್ಯಾಕ್ಸಲ್ಲಿ. ಯಾಕೆ ಗೊತ್ತಾ? ಯಾರೋ ತಿಕ್ಕಲ್ಗಳು ಬರ್ಸ್ಬಿಡ್ತಾರಲ್ಲ ಸರ್, ದಡ್ರು, 100 ಕೋಟಿ ಆಯ್ತು, 150 ಕೋಟಿ ಆಯಿತು ಸರ್.
100 ಕೋಟಿ ಓಡ್ತು, 150 ಕೋಟಿ ಓಡ್ತು ಅಂತ. ಹಾ
ಇವಾಗ ನನಗೆ 66 ಕೋಟಿ ನೋಟ್ ಸರ್. ಇವತ್ತಿಗೂ ನನಗೆ ಶಾಪ ಆಗ್ಬಿಟ್ಟಿದೆ ಸರ್, ಅದು ಶಾಪ ಆಗಿದೆ ಸರ್.
ಹಾ
ಯಾವ ಸಿನಿಮಾ 100 ಕೋಟಿ ಆಗಿದೆ ಇವ್ರು ತೋರಿಸ್ಬಿಡ್ಲಿ ಸರ್, ಪ್ರೊಡ್ಯೂಸರ್ ಬಾಯಲ್ಲಿ ಹೇಳಿಸ್ಲಿ ಸರ್.
ಹಾ
ಇವ್ರ ತೆವಲ್ಗೆ ಇವ್ರು ಬರ್ಸ್ಬಿಡ್ತಾರಲ್ಲ ಸರ್. ಇವತ್ತು ಪ್ರೊಡ್ಯೂಸರ್ಗಳು ಮನೆ ಹಾಳು ಮಾಡ್ಕೋತಾ ಇದ್ದಾರೆ ಸರ್. ಇವತ್ತು ನೋಡಿ ಸರ್, ನನ್ನ ಹೆಸರಲ್ಲಿ ಏನೂ ಮಾಡೋಂಗಿಲ್ಲ ಸರ್.
ಹಾ ಹಾ Correct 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 correct.
ಇನ್ಕಮ್ ಟ್ಯಾಕ್ಸ್ ಅವ್ರು ಅಕೌಂಟ್ ಫ್ರೀಸ್ ಮಾಡಿದ್ದಾರೆ. ಯಾರಿಗೆ ಹೇಳಿ ಸರ್ ನನ್ನ ಕಷ್ಟ? ಯಾರ್ದಾದ್ರೂ ಆಯಿತು ಸರ್, ಯಾರ್ದಾದ್ರು ಟೆಕ್ನಿಷಿಯನ್ಸು, ಆರ್ಟಿಸ್ಟು, ಬೇರೆಯವ್ರಿಗೆ ಇನ್ನೊಬ್ರಿಗೆ ಯಾರಿಗಾನ ಸಮಸ್ಯೆ ಬಂದಿದೆ ಸರ್?
ಹಾ
ಪ್ರತಿ ಸರ್ತಿ ಸಮಸ್ಯೆ ಆದಾಗಲೂ ಪ್ರೊಡ್ಯೂಸರ್, ಏನಾದರೂ ಒಂದು ಸಮಸ್ಯೆ ಆಯಿತು ಪ್ರೊಡ್ಯೂಸರ್.
ಕರೆಕ್ಟ್, ಹೌದು.
ನೀವು ಯೋಚನೆ ಮಾಡಿ ಸರ್, ಕೋವಿಡ್ ಬಂತು, ಸಿನಿಮಾ ನಾನು ಇಷ್ಟು ಕೋಟಿ ಬಂಡವಾಳ ಹಾಕಿ ಒಂದು ವರ್ಷ ಸಿನಿಮಾ ತಡ್ಕೊಂಡಲ್ಲ ಸರ್.
ಹಾ ಹೌದು ಹೌದು ಹೌದು.
ಅಮೆಝಾನ್ ನನಗೆ ಅವತ್ತು ಆಫರ್ ಮಾಡ್ತಾರೆ, ಸಿನಿಮಾಕ್ಕೆ ಒಂದು ಅಮೌಂಟ್ ಕೊಡ್ತೀನಿ, ಎಕ್ಸ್ಟ್ರಾಡಿನರಿ ಅಮೌಂಟ್ ನಾನು ಕೊಡ್ತೀನಿ ಅಂದಾಗ ಇವರು ನನಗೆ ಹಠ ಮಾಡ್ತಾರೆ, ಕೊಡಬಾರ್ದು ಥಿಯೇಟ್ರಲ್ಲಿ ರಿಲೀಸ್ ಸರ್.
ಹಾ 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 ಇಲ್ಲ ಥಿಯೇಟ್ರಿಗೆ ಹೋಗ್ಲಿ ಅಂತ.
ನನಗೇನು ಆಫರ್ ಮಾಡಿದ್ರು ಅದಕ್ಕಿಂತ 12-13 ಕೋಟಿ ನನಗೆ ಬಿಸ್ನೆಸ್ ಕಡಿಮೆ ಆಯಿತು ಸರ್.
ಹಾ ಓಕೆ ಓಕೆ ಓಕೆ, ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹೌದು ಹೌದು, thank you.
ನೀವು ಯೋಚನೆ ಮಾಡಿ, ಹೌದು ಅವ್ರು ಹೇಳಿದ್ದು ಒಳ್ಳೆ, ಬಟ್ ನಷ್ಟ ಯಾರಿಗಾಯ್ತು ಸರ್? ನನಗಾಯ್ತು. ಯಾರಾದರೂ ಏನಾದರೂ 10 ರೂಪಾಯಿ ಕಡಿಮೆ ತೊಗೊಂಡ್ರೆ ಕೇಳ್ಬಿಡಿ ಇವತ್ತಿನವರೆಗೂ.
ಹೌದು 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 ಹೌದು, thank you. ಹಾಂ, thank you thank you thank you Umapathy Gowda ಅವರೇ. ಇಷ್ಟೊಂದು ಸುದೀರ್ಘವಾಗಿ ಏನೇನು ಸಮಸ್ಯೆಯನ್ನ ಫೇಸ್ ಮಾಡಿಕೊಂಡು ರಾಬರ್ಟ್ ಸಿನಿಮಾ ಆಗಿರ್ಬೋದು, ಮುಂದುವರೆದಂಥ ಸಿನಿಮಾ ರಂಗದಲ್ಲಿ ಮುಂದುವರೆಯೋಕೆ ಪ್ರಯತ್ನ ಪಟ್ಟರೆ ಆಡುವಂಥ ಕೆಲವೊಂದು ಮಾತುಗಳು ಹೇಗೆ ಸಮಸ್ಯೆ ತಂದಿಡುತ್ತೆ ಅನ್ನುವಂತ ಹೇಳ್ತಾ ಇದ್ರು. ಧನ್ಯವಾದ Umapathy Srinivasa Gowda ಅವರೇ. ಹಾಗೆ.